Hi friends, Smayakalike ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ಒಣಗನೆ ಸೊಪ್ಪಿನಿಂದ ಹೇಗೆ ಕಣ್ಕಪ್ಪು ಮನೆಯಲ್ಲೇ ಮಾಡ್ಕೋಬೋದು ಅಂತ ನಾನು ಹೇಳ್ಕೊಟ್ಟಿದ್ದೆ. ಇವತ್ತು ನಾನು ಮನೆಯಲ್ಲೇ ಇನ್ನೊಂದು ಮೆಥಡ್ನಲ್ಲಿ ಕಾಡಿಗೆ ಅಥವಾ ಕಣ್ಕಪ್ಪು ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಇದಕ್ಕೆ ನಂದಿ ಬಟ್ಲು ಹೂವು ಬೇಕಾಗುತ್ತೆ, ಅಥವಾ ಸುತ್ತು ನಂದಿ ಬಟ್ಲು ಹೂವು ಅಂತಲೂ ಕರೀತಾರೆ ಇದನ್ನು. ಈ ಹೂವನ ಪಾರ್ಕ್ಗಳ ಹತ್ರ ಮತ್ತು ಮನೆ ಮುಂದೆನೂ ಕೂಡ ಈ ಹೂವನ ಬೆಳೆಸಿರ್ತಾರೆ. ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಈ ಹೂವನ ನೋಡಿರ್ತಾರೆ. ಸುತ್ತು ನಂದಿ ಬಟ್ಲು ಹೂವು ಸಿಕ್ಕಿಲ್ಲ ಅಂದರೂ ಕೂಡ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಕೂಡ ಐದೆಳೆ ಇರುವಂಥ ಹೂವನ್ನು ಕೂಡ ತೊಗೋಬೋದು. ಈ ಕಣ್ಕಪ್ ಮಾಡೋದು ತುಂಬಾ ಈಸಿ ಫ್ರೆಂಡ್ಸ್. ಹಳೆ ಕಾಲದಲ್ಲಿ ನಮ್ಮ ದೊಡ್ಡವರು ಅಂಗಡಿಗೆ ಹೋಗಿ ಈ ಕಾಜಲ್ ಅಥವಾ ಕಾಡಿಗೆ ಇಲ್ಲ ಅಂದರೆ ಕಣ್ಕಪ್ನ ಪರ್ಚೇಸ್ ಮಾಡ್ಕೊಂಡು ಬರ್ತಿರ್ಲಿಲ್ಲ. ಏನಕ್ಕಂದರೆ ಇದನ್ನು ಮನೆಯಲ್ಲೇ ಅವರೇ ತಯಾರಿಸಿ ಚಿಕ್ಕ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೂ ಕೂಡ ಹಚ್ಕೊಳ್ಳೋದಕ್ಕೆ ಕೊಡ್ತಾಯಿದ್ರು. ಮತ್ತು ಇದಕ್ಕೆ ಪಣತಿ ಅಂದರೆ ಮಣ್ಣಿನ ಅಣತೆ ಕೂಡ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಈ ನಂದಿ ಬಟ್ಲು ಹೂವನ್ನ ತೊಳ್ಕೊಂಡ್ಬಿಟ್ಟು ಕುಟ್ಟಿ ಅದರ ರಸನ ಹಿಂಡ್ಕೊಂಡಿದ್ದೀನಿ ಇವಾಗ. ಈಗ ಈ ನಂದಿ ಬಟ್ಟಲು ಹೂವಿನ ರಸಕ್ಕೆ ನಾವು ತಗೊಂಡಿರೋ ಬತ್ತಿನ ಅದರಲ್ಲಿ ಡಿಪ್ ಮಾಡೋಣ. ಹಿಂದಿನ ಕಾಲದಲ್ಲಿ ಬರೀ ನಾವೇ ಅಂತಲ್ಲ, ದೇವರಿಗೂ ಕೂಡ ಹಬ್ಬಗಳಲ್ಲಿ ಇದನ್ನು ಮನೆಯಲ್ಲೇ ಮಾಡಿ ಯೂಸ್ ಮಾಡ್ತಾಯಿದ್ರು. ಮಕ್ಕಳಿಗಂತೂ ಕಣ್ಣಿನ ದೃಷ್ಟಿ ಹೋಗೋದಿಕ್ಕೆ ಮತ್ತು ಗಲ್ಲಕ್ಕೆ ಈವನ್ ಕಾಲಿಗೂ ಕೂಡ ಹಚ್ತಾಯಿದ್ರು. ಅಷ್ಟು ಕಣ್ಕಪ್ಪಂದರೆ ಪವರ್ಫುಲ್ ಮತ್ತು ಯೂಸ್ಫುಲ್ ಕೂಡ. ಈವನ್ ದೊಡ್ಡವರು ಕೂಡ ಕಣ್ಣು ಸುಂದರವಾಗಿ ಕಾಣಲು ಈ ಕಣ್ಕಪ್ಪನ್ನು ಹಚ್ಕೊತಾರೆ. ಮತ್ತು ಮಂಗಳಗೌರಿ ವ್ರತ ಮಾಡುವಾಗ ನಾವು ಮಂಗಳಗೌರಿ ಗಲ್ಲಕ್ಕೆ ಕೂಡ ಹಚ್ತೀವಿ. ಗಲ್ಲಕ್ಕೆ ಹಚ್ಚೋದಲ್ಲದೆ ಆ ವ್ರತದಲ್ಲಿ ನಾವು ಕೂಡ ಆ ಕಣ್ಕಪ್ಪನ್ನ ಸಾಂಪ್ರದಾಯಿಕವಾಗಿ ಮತ್ತು ಶಾಸ್ತ್ರಾನುಸಾರವಾಗಿ ಕೂಡ ಹಚ್ಕೋಬೇಕು. ಈಗ ಈ ಬತ್ತಿನ ನಾನು ಡಿಪ್ ಮಾಡಿದಾಗಿದೆ. ಇದನ್ನು ಒಣಗಿಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ತೇವಾಂಶ ಇರಬಾರ್ದು. ಇವಾಗ ನಾನು ದೀಪನ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾನು ಈ ರೀತಿ ಎರಡು ಇಟ್ಕೆನ ತೊಗೊಂಡಿದ್ದೀನಿ. ಆ ಇಟ್ಕೆನ ಈ ರೀತಿ ಜೋಡಿಸ್ಕೊಂಡಿದ್ದೀನಿ ಮತ್ತು ಮಧ್ಯದಲ್ಲಿ ಗ್ಯಾಪ್ ಬಿಟ್ಟಿದ್ದೀನಿ. ಅದೇನಕ್ಕಂದರೆ ದೀಪನ ಅಲ್ಲೇ ಇಟ್ಬಿಟ್ಟು ನಾನು ಹಚ್ಕೊಳ್ಳೋದು. ಮತ್ತು ದೀಪಕ್ಕೂ ಕೂಡ ನಾನು ಹರಳೆಣ್ಣೆನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ನಾವು ತೊಗೊಂಡಿರೋ ಬತ್ತಿ ಕೂಡ ಒಣಗಿದೆ. ಹರಳೆಣ್ಣೆ ಹಾಕ್ಬಿಟ್ಟು ದೀಪನ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಇವಾಗ ಇದಕ್ಕೆ ನಾವು ತೊಗೊಂಡಿರೋ ಬತ್ತಿನ ಒಣಗಿಸ್ಕೊಂಡಿದ್ವಲ್ಲ, ಆ ಬತ್ತಿನ ಈ ದೀಪಕ್ಕೆ ಹಾಕ್ಬಿಟ್ಟು ಡಿಪ್ ಮಾಡೋಣ. ಈ ಕಾಡಿಗೆ ಮಾಡೋ ಪದ್ಧತಿಗಳು ನಮ್ಮ ಆಗಿನ ಕಾಲದ ಹಿಂದೂ ಧರ್ಮದಿಂದ ಮಾಡ್ಕೊಂಡು ಬಂದಿರುವ ಪದ್ಧತಿಗಳು ಫ್ರೆಂಡ್ಸ್. ಈಗೆಲ್ಲ ಮಾರ್ಕೆಟ್ನಲ್ಲಿ ಕೆಮಿಕಲ್ಸ್ ಯೂಸ್ ಮಾಡಿ ವೆರೈಟೀಸ್ ಆಫ್ ಕಾಜಲ್ಗಳು ಸಿಗುತ್ತೆ. ಬಟ್ ಅಷ್ಟು ಒಳ್ಳೆಯದಲ್ಲ. ಎಕ್ಸ್ಪೆಷಲಿ ಮಕ್ಕಳ ಕಣ್ಣಿಗೆ ಹಚ್ತೀವಿ, ಅದಕ್ಕೆ ಎಫೆಕ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗೆ ನಾವು ಕೂಡ ಹಚ್ಕೊತೀವಿ, ಅದರಿಂದ ಕಣ್ಣಿಗೆ ಹಚ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ.
ಈಗ ನೋಡಿ, ನಾನು ದೀಪನ ಮಧ್ಯದಲ್ಲಿ ಇಟ್ಟಿದ್ದೀನಿ. ನಾವೇನು ರೆಡಿ ಮಾಡ್ಕೊಂಡಿದ್ವೋ ಇಟ್ಕೆಗೆ ಮಧ್ಯದಲ್ಲಿ ದೀಪ ಇಟ್ಬಿಟ್ಟು ಈಗ ದೀಪನ ಅಂಟಿಸ್ಕೊಳ್ಳೋಣ. ಈ ಕಣ್ಕಪ್ನ ನವಜಾತ ಶಿಶುಗಳಿಗೆ ದೃಷ್ಟಿ ಆಗಬಾರ್ದು ಮತ್ತು ನಾವು ಹಚ್ಕೊಳ್ಳೋದಕ್ಕೂ ಕೂಡ ಕಣ್ಣು ಸುಂದರವಾಗಿ ಕಾಣಲು ಈ ರೀತಿ ಹೋಮ್ ಮೇಡ್ ಕಾಜಲ್ನ ಮನೇಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈ ರೀತಿ ತಯಾರಿಸೋದ್ರಿಂದ ನಮ್ಮ ಮತ್ತು ಮಕ್ಕಳಿಗೂ ಕೂಡ ಸೇಫ್ ಆಗಿರುತ್ತೆ ಮತ್ತು ಸ್ಕಿನ್ ಎಫೆಕ್ಟು ಕೂಡ ಆಗೋದಿಲ್ಲ. ದೀಪ ಅಂಟಿಸ್ಕೊಂಡಾದ್ಮೇಲೆ ಒಂದು ತಟ್ಟೆನ ಈ ರೀತಿ ತೊಗೊಳ್ಳೋಣ. ಅದು ರೌಂಡ್ ಶೇಪ್ನಲ್ಲಿ ಇರಬೇಕು. ಈ ತಟ್ಟೆನ ಆ ಇಟ್ಕೆ ಮೇಲೆ ಇಡಬೇಕು ಫ್ರೆಂಡ್ಸ್, ಆಗ ದೀಪ ಕವರ್ ಆಗುತ್ತೆ. ಈಗ ನೋಡಿ, ಆ ತಟ್ಟೆನ ಆ ದೀಪದ ಮೇಲೆ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಇದು ಕ್ಲೋಸ್ ಮಾಡ್ತಾ ಇದ್ದೀನಿ ಅಂದರೆ, ಆ ದೀಪ ಅಂಟಿಸ್ಕೊಂಡಿದ್ವಲ್ಲ, ಆ ದೀಪದ ಕಿಡಿ ಆ ತಟ್ಟೆ ಮೇಲೆ ಬೀಳುತ್ತೆ ಫ್ರೆಂಡ್ಸ್. ಆ ತಟ್ಟೆ ಮೇಲೆ ಬೀಳುವಂಥ ಕಿಡಿನೇ ನಮಗೆ ಸಿಗುವಂಥ ಕಣ್ಕಪ್ಪು. ಫ್ರೆಂಡ್ಸ್, ಈ ದೀಪ ಪೂರ್ತಿಯಾಗಿ ಉರಿಬೇಕು. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನೆಕ್ಸ್ಟು ನಾವು ಏನು ಪ್ರೋಸೆಸ್ ಇದೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಒಮ್ಮೆ ನೋಡಿ, ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಈಗ ನಾನು ಜಸ್ಟ್ ಮುಂದೆ ಏನು ಮಾಡಬೇಕು ಅಂತ ಹಾಗೆ ಹೇಳ್ತೀನಿ. ಈ ದೀಪ ಕಂಪ್ಲೀಟಾಗಿ ಉರಿದ ನಂತರ ಪ್ಲೇಟ್ ಓಪನ್ ಮಾಡಿ, ಅದರಲ್ಲಿ ಕಪ್ಪು ಕಿಡಿ ಇರುತ್ತೆ, ಅದೇ ನಮಗೆ ಸಿಗುವಂಥ ಕಾಡಿಗೆ. ಆ ಕಾಡಿಗೆಗೆ ಒಂದು ಡ್ರಾಪ್ ಶುದ್ಧ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೋಬೇಕು. ಅಲ್ಲಿಗೆ ನಮ್ಮ ಕಣ್ಕಪ್ಪು ಕಂಪ್ಲೀಟಾಗಿ ರೆಡಿಯಾಗುತ್ತೆ. ಹೊರಗಡೆ ತೊಗೊಂಡು ಸ್ಕಿನ್ ಪ್ರಾಬ್ಲಮ್ ಮಾಡ್ಕೊಳ್ಳೋದ್ಕಿಂತ ನಾವು ಈ ರೀತಿ ಮನೆಯಲ್ಲೇ ಅದು ನ್ಯಾಚುರಲ್ ಆಗಿ ಏನೂ ಕೆಮಿಕಲ್ಸ್ ಯೂಸ್ ಮಾಡದೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಲ್ವಾ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಕಣ್ಕಪ್ ಹೇಗೆ ಮಾಡೋದು ಅಂತ. ನಾನು ಎರಡು ಮೆಥಡ್ನಲ್ಲಿ ಕಾಡಿಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವುದು ಬೆಸ್ಟ್ ಆ್ಯಂಡ್ ಈಸಿ ಅನಿಸುತ್ತೋ ಅದನ್ನು ಮಾಡಿ ನೋಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. Thank you.